ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ರೋಚಕ ತಿರುವನ್ನು ಪಡ್ಕೊಳ್ತಿದೆ. ಬಂಗಾರಮ್ಮ ಕೊನೆ ಹೆಸರು ಎಳೆದಿದ್ದಾರೆ. ಕೊನೆಗೂ ಪುಟ್ಟಕ್ಕನ ಹರಕೆ ಫಲಿಸಲೇ ಇಲ್ಲ. ಜೀವದ ಗೆಳತಿ ಬಡ್ಡಿ ಬಂಗಾರಮ್ಮನ್ನ ಕಳ್ಕೊಂಡ ಪುಟ್ಟಕ್ಕನಿಗೆ ಸಿಡಿಲೇ ಬಡ್ದಂತಾಗಿದೆ. ಹಾಗಿದ್ರೆ ಬನ್ನಿ, ಈ ಫುಲ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಳೆದ ಸಂಚಿಕೆಯಲ್ಲೆಲ್ಲ ಬಂಗಾರಮ್ಮನ ಆರೋಗ್ಯದಲ್ಲಿ ಚೇತರಿಕೆಯಾಗಿದೆ ಅಂತ ಹೇಳಿದರು. ಈ ವಿಷಯ ಗೊತ್ತಾಗಿ ಕಂಟಿ ಓಡೋಡಿ ಹೋಗಿ ಪುಟ್ಟಕ್ಕನ ಹತ್ರ ಅಮ್ಮನ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಿದೆ ಅಂತೆ, ಅಮ್ಮ ಬೇಗ ಹುಷಾರಾಗ್ತಾಳೆ ಅಂತ ಹೇಳೋಕ್ಕಂತ ಬಂದಿರ್ತಾನೆ. ಬಂಗಾರಮ್ಮ ಚೇತರಿಸ್ಕೊಂಡಿರೋದನ್ನ ನೋಡಿ ಕಂಟಿಗೆ ಎಲ್ಲೆಲ್ಲದ ಖುಷಿ. ಊರಿಗೆಲ್ಲ ಹಬ್ಬದೂಟ ಹಾಕಬೇಕು ಅಂತ, ಊರಿನವ್ರಿಗೆಲ್ಲರಿಗೂ ವಿಷಯ ಮುಟ್ಸು ಅಂತ ತನ್ನ ಫ್ರೆಂಡ್ಗೆ ಫೋನ್ ಮಾಡಿ ಹೇಳಿರ್ತಾನೆ. ಇನ್ನೊಂದು ಕಡೆ ಬಂಗಾರಮ್ಮ ಬೇಗ ಹುಷಾರಾಗಬೇಕು ಅಂತ ಜೀವದ ಗೆಳತಿ ಪುಟ್ಟಕ್ಕ ತ್ರಿಶೂಲದ ಮೇಲೆ ತನ್ನ ಕೈಯನ್ನು ಇಟ್ಟು, ಬಂಗಾರಮ್ಮ ಹುಷಾರಾಗುವವರೆಗೂ ನಾನಿಲ್ಲಿಂದ ಕದ್ಲಲ್ಲ ಅಂತ ತ್ರಿಶೂಲದಿಂದ ತನ್ನ ಕೈಯನ್ನು ಚುಚ್ಕೊಳ್ತಿರ್ತಾಳೆ ಪುಟ್ಟಕ್ಕ. ಧಾರಾಕಾರವಾಗಿ ರಕ್ತ ಹರಿತಿರುತ್ತೆ. ಆದರೂ ಅದನ್ನು ಯಾವುದನ್ನು ಲೆಕ್ಕಿಸದೆ ಪುಟ್ಟಕ್ಕ ಬಂಗಾರಮ್ಮನಿಗೋಸ್ಕರ ದೇವರಲ್ಲಿ ಬೇಡ್ಕೊಳ್ತಿರ್ತಾಳೆ. ಕಂಟಿ ಬಂದು ವಿಷಯ ಹೇಳ್ತಿದ್ದಂಗೆ ಪುಟ್ಟಕ್ಕಂಗಂತೂ ತುಂಬಾ ಖುಷಿಯಾಗಿದೆ. ಆಗ ಪುಟ್ಟಕ್ಕ, ಹೋಗಪ್ಪ ಕಂಟಿ, ಈಗಲಾದರೂ ದೇವರಿದ್ದಾರೆ ಅಂತ ನಂಬು, ಇವಾಗಲಾದರೂ ಹೋಗಿ ದೇವರಿಗೆ ನಮಸ್ಕಾರ ಮಾಡು ಅಂತ ಪುಟ್ಟಕ್ಕ ಹೇಳ್ತಾಳೆ. ನಮ್ಮಮ್ಮನ ಜೀವ ಉಳಿದಿದ್ದು ನೀನು ಮಾಡಿದ ಪೂಜೆಯಿಂದ ಪುಟ್ಟವ್ವ, ನೀನೇ ನನಗೆ ಈಗ ದೇವತೆ ಇದ್ದಂಗೆ ಅಂತ ಕಂಟಿ ಪುಟ್ಟಕ್ಕನ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಆಗ ಪುಟ್ಟಕ್ಕ, ಇಲ್ಲಪ್ಪ, ನಮ್ಮೆಲ್ಲರಿಗಿಂತನೂ ದೇವರೇ ದೊಡ್ಡೋರು, ದೇವರಿಗೆ ಹೋಗಿ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ಸರಿ ಅವ್ವ, ನಾನು ನಂಬದೆ ಹೋದರೂ ನಿನಗೋಸ್ಕರನಾದರೂ ನಮಸ್ಕಾರ ಮಾಡ್ತೀನಿ ಅಂತ ಕಂಟಿ ಹೋಗಿ ದೇವ್ರ ಹತ್ರ ನಮಸ್ಕಾರ ಮಾಡ್ತಾನೆ. ಆಗ ಸುಮಾ, ಬಾವ, ಈಗಲಾದರೂ ದೇವರಿದ್ದಾರೆ ಅಂತ ನಂಬಿ ನಮಸ್ಕಾರ ಮಾಡು ಬಾವ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ವಸು ಓಡೋಡಿ ಬಂದು ಕಣ್ಣೀರು ಹಾಕ್ತಾ ಅಣ್ಣಯ್ಯ ಅಂತ ಕರಿತಾ ಓಡ್ ಬರ್ತಿದ್ದಾಳೆ. ವಸು ಅಳ್ತಿರೋದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಯಾಕೆ ವಸು, ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಾನೆ. ಅಣ್ಣಯ್ಯ, ಅದು ಅವ್ವ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋದ್ರು ಅಣ್ಣಯ್ಯ ಅಂತ ವಸು ಹೇಳ್ತಿದ್ದಾಳೆ. ಬಂಗಾರಮ್ಮ ಇನ್ನಿಲ್ಲ, ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋದ್ರು ಅಂತ ಕೇಳಿ ಎಲ್ರಿಗೂ ಶಾಕ್ ಆಗಿದೆ. ಪುಟ್ಟಕ್ಕನಿಗಂತೂ ಭೂಮಿನೇ ಕುಸ್ದಂಗಾಗಿದೆ. ಅಮ್ಮವ್ರೇ ಅಂತ ಜೋರಾಗಿ ಕಿರ್ಚ್ತಿದ್ದಾಳೆ. ಅವನ್ನ ಕಳ್ಕೊಂಡು ಈಗ ಕಂಟಿ ತಬ್ಬಲಿಯಾಗಿದ್ದಾನೆ. ಇನ್ನೊಂದು ಕಡೆ ಟ್ವಿಸ್ಟ್ ಏನಪ್ಪ ಅಂತಂದರೆ, ತನ್ನ ಸ್ವಂತ ಅಳಿಯಾನೇ ಅಂದರೆ ವಸುಗಂಡ ಚಂದ್ರುನೇ ಬಂಗಾರಮ್ಮನ ಸಾವಿನ ಸಂಚು ರೂಪಿಸಿರ್ತಾನೆ. ವಸುಗೆ ಮೋಸ ಮಾಡಿ ಇನ್ನೊಂದು ಹೆಣ್ಣಿನ ಜೊತೆ ಅಕ್ರಮ ಸಂಬಂಧನ ಇಟ್ಕೊಂಡಿದ್ದಾನೆ ಚಂದ್ರು. ಆ ಹುಡುಗಿಗೋಸ್ಕರ ಮಾಡಬಾರದು ಕೆಲಸನ ಮಾಡ್ತಿದ್ದಾನೆ ಚಂದ್ರು. ಹುಡುಗಿ ತಂದೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ.
ನಾವು ಹೇಳ್ದಂಗೆ ನೀನು ಬಂಗಾರಮ್ಮನ ಕತೆನ ಮುಗಿಸ್ಲೇಬೇಕು, ಇಲ್ಲಾಂದರೆ ಎಲ್ಲರ ಮುಂದೆ ಈ ವಿಷಯನ ಬಯಲು ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ. ಎಲ್ಲರೂ ಅಂದ್ಕೊಂಡಿದ್ದಾರೆ ಬಂಗಾರಮ್ಮನ ಸಾವಿನ ಹಿಂದೆ ರಾಜ ಹುಲಿ ಕೈವಾಡ ಇದೆ ಅಂತ. ಆದರೆ ರಾಜ ಹುಲಿ ಶೂಟ್ ಮಾಡಬೇಕಾದ ಸಮಯಕ್ಕೆ ಚಂದ್ರು ಬಂದು ಅಲ್ಲಿ ಬಂಗಾರಮ್ಮಂಗೆ ಶೂಟ್ ಮಾಡಿರ್ತಾನೆ. ಅದು ಮಾತ್ರ ನೋಡುವವ್ರಿಗೆ ರಾಜ ಹುಲಿನೇ ಬಂಗಾರಮ್ಮಗೆ ಶೂಟ್ ಮಾಡಿರೋ ಥರ ಕಾಣಿಸುತ್ತೆ. ಚಂದ್ರುನೇ ಬಂಗಾರಮ್ಮನ ಶೂಟ್ ಮಾಡಿರ್ತಾನೆ. ಆದರೆ ಆ ವಿಷಯ ಗೊತ್ತಿಲ್ಲದ ಪೊಲೀಸರು ರಾಜ ಹುಲಿನೇ ಅಪರಾಧಿ ಅಂತ ಅವನನ್ನು ಅರೆಸ್ಟ್ ಮಾಡಿರ್ತಾರೆ. ಎನ್ಕ್ವೈರಿ ಮಾಡ್ತಿದ್ದಂಗೆ ಬಂಗಾರಮ್ಮನ ಶೂಟ್ ಮಾಡಿದ್ದು ರಾಜ ಹುಲಿಯಲ್ಲ, ಬೇರೆ ಯಾರೋ ಆ ಸಮಯಕ್ಕೆ ಬಂದು ಶೂಟ್ ಮಾಡಿದ್ದು ಅಂತ CCTV ಮುಖಾಂತರ ಪೊಲೀಸರಿಗೆ ಗೊತ್ತಾಗಿದೆ. ಆದರೆ ಶೂಟ್ ಮಾಡಿದ್ದು ಚಂದ್ರುನೇ ಅಂತ ಪೊಲೀಸರಿಗೆ ಗೊತ್ತಾಗಿಲ್ಲ, ಬೇರೆ ಯಾರೋ ಶೂಟ್ ಮಾಡಿದ್ದು ಅಂತ ಗೊತ್ತಾಗಿದೆ. ಆ ವ್ಯಕ್ತಿಗೋಸ್ಕರ ಎಲ್ಲ ಕಡೆ ಪೊಲೀಸರು ಹುಡುಕಾಡ್ತಿದ್ದಾರೆ. ಇನ್ನೊಂದು ಕಡೆ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಸ್ನೇಹನ ಕಳೆದುಕೊಂಡು ದೇವ್ರ ಮೇಲೆ ನಂಬಿಕೆ ಕಳ್ಕೊಂಡಿದ್ದ. ಹಾಗೇನೆ ಈಗ ತನ್ನ ಹೆತ್ತ ತಾಯಿನ ಕಳ್ಕೊಂಡು ದೇವರ ಮೇಲಿದ್ದ ಅಲ್ಪ ಸ್ವಲ್ಪ ನಂಬಿಕೆನೂ ಸಂಪೂರ್ಣವಾಗಿ ಕಳೆದುಕೊಂಡು ತಬ್ಬಲಿಯಾಗಿದ್ದಾನೆ ಕಂಟಿ. ಇಲ್ಲ, ನನ್ನವ್ವ ಸತ್ತಿಲ್ಲ, ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಸಣ್ಣ ಮಗು ಅಳೋ ಥರ ಕಂಟಿ ಅಳ್ತಿದ್ದಾನೆ. ಇನ್ನೊಂದು ಕಡೆ ಜೀವದ ಗೆಳತಿ ಬಂಗಾರಮ್ಮನ ಕಳ್ಕೊಂಡು ಪುಟ್ಟಕ್ಕ ಕೂಡ ಕಣ್ಣೀರಲ್ಲಿ ಕೈ ತೊಳಿತಿದ್ದಾಳೆ. ಹಾಗಾದರೆ ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.